ಪಿ ಎಲ್ ಡಿ ಬ್ಯಾಂಕ್ ವಿಚಾರವಾಗಿ ಕಳೆದ ಟರ್ಮಲ್ಲೂ ಅಷ್ಟೇ, ಈ ಟರ್ಮಲ್ಲೂ ಅಷ್ಟೇ ಗೋವಿಂದಹಳ್ಳಿ ನಾಗರಾಜಣ್ಣ ಅವರು ಅಧ್ಯಕ್ಷ ಸ್ಥಾನವನ್ನ ಎರಡು ಸಾರಿ ಅಲಂಕರಿಸಿದ್ದಾರೆ. ಆಮೇಲೆ ಸಿಗ್ಬೇಕಂತಂದ್ರೆ ಅವಕಾಶವನ್ನ ಕೊಟ್ಟಿಲ್ಲ. ಇದಕ್ಕೆ ಕುಮಾರಣ್ಣ ಆಗ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರಾಗ್ಲಿ, ಮತ್ತೆ ತಾಲೂಕಿನ ಜೈಮುತ್ ಅವರಾಗ್ಲಿ ಇದಕ್ಕೆ ಸರಿಯಾದ ರೀತಿ ಸ್ಪಂದಿಸ್ತಾನೆ. ಇದಕ್ಕೆ ದಿನಗಳು ದಿನಗಳು ಹೇಳ್ಕೊಂಡು ಅವ್ರಿಗೆ ಕೊಡಿ ಕೊಡಿ ಅಂತ ಹೇಳ್ತಾ ಕಾಲಹರಣ ಮಾಡ್ಕೊಂಡು ಗೊಂದಲ ಉಂಟು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಅಧ್ಯಕ್ಷ ಸ್ಥಾನ ಇರ್ತಕ್ಕಂಥ ಹಿರಿಯ ಅದ್ ಏನಿದ್ದಾರೆ ಮುಖಂಡರುಗಳು, ಅವರು ಕೂಡ ಅವಕಾಶ ಕೊಡ್ಬೇಕಾದದ್ದು ಒಂದು ಧರ್ಮ. ಅವರೇ ಮುಂದೆ ನಿಂತ್ಕೊಂಡು ಈ ತಾಲೂಕಿನ ಅಧ್ಯಕ್ಷರಾದಂತ ಜೈಮುತ್ ಅವರು ಇದಕ್ಕೆ ಇನಿಷಿಯೇಟ್ ತಗೋಬೇಕು, ಮತ್ತೆ ಜಿಲ್ಲಾ ಅಧ್ಯಕ್ಷರು ತಗೋಬೇಕು, ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ತಗೋಬೇಕು. ಇದಕ್ಕೆ ಸ್ಟೆಪ್ ತಗೊಂಡು ಬೇಗ ಯಾರು ನೆಕ್ಸ್ಟ್ ಅಧ್ಯಕ್ಷರು ಆಗ್ಬೇಕು, ಯಾರು ರಾಜೀನಾಮೆ ಕೊಡಿಸ್ಬೇಕು, ಇಲ್ಲಿ ಯಾರು ದೊಡ್ಡವರಲ್ಲ ಯಾರು ಚಿಕ್ಕವರು ಎಲ್ಲರಿಗೂ ಅಧಿಕಾರ ಕೊಡ್ಬೇಕು ಅಂತೇಳಿ ದಯವಿಟ್ಟು ಜೈಮುತ್ ಅವರು ಆಕ್ಚುಲಿ ಬರ್ಬೇಕಾಗಿತ್ತು. ಯಾಕೆಂದ್ರೆ ತಾಲೂಕಿನ ಲೀಡಿಂಗ್ ಮಾಡ್ತಿರೋ ಅವರು ಜೆ ಡಿ ಎಸ್ ನ ಅವರು ಬಂದು ನಿಂತ್ಕೊಂಡು ಮಾಡ್ಬೇಕಾದದ್ದು ಅವ್ರ ಧರ್ಮ. ಇದೆಲ್ಲಾನು ಮಾಡ್ಬೇಕು. ಇದು ಮಾಡದೆ ಹೋದ್ರೆ ಏನಾಗುತ್ತೆ, ಗೊಂದಲ ಉಂಟಾಗುತ್ತೆ. ನಾಳೆ ಎಲ್ಲಾ ಸಂಸ್ಥೆ ಸಂಸ್ಥೆಗಳಲ್ಲೂ ಈ ತರ ಜೆ ಡಿ ಎಸ್ ಅಲ್ಲಿ ಬಿರುಕುಂಟಾಗಿ ನಮ್ಮ ಪಕ್ಷಕ್ಕೆ ಹಾನಿಯಾಗೋದಂತೂ ಖಂಡಿತ. ದಯವಿಟ್ಟು ನಿಖಿಲ್ ಕುಮಾರಸ್ವಾಮಿ ಗಮನ ಕೊಡ್ಬೇಕು. ನೆಕ್ಸ್ಟ್ ಏನ್ ಗ್ರಾಮ ಪಂಚಾಯತಿ ಎಲೆಕ್ಷನ್ ವಿಚಾರಗಳು ಬರ್ತಾ ಇದೆ, ಎಲ್ಲ ಸರ್ಕಾರ ನಿಖಿಲ್ ಕುಮಾರಸ್ವಾಮಿ ಅವರು ದಯವಿಟ್ಟು ನಮ್ಮ ತಾಲೂಕಿಗೆ ಈ ಗಮನ ಕೊಡಿ ಈ ವಿಚಾರವಾಗಿ. ಯಾಕೆ ಅವರೇ ಅಧಿಕಾರದಲ್ಲಿ ಎಷ್ಟು ದಿವಸ ಇರ್ಬೇಕು, ಅವರೇ ನಿಂತ್ಕೊಂಡ್ ಮಾಡ್ಲಿ. ನಾವೇನ್ ಗೋವಿಂದಹಳ್ಳಿ ನಾಗರಾಜಣ್ಣವರ ಬೇಡ ಅಂತ ಹೇಳಲ್ಲ, ಅವ್ರು ಎಲ್ಲರೂ ಸಮಾಧಾನ ಮಾಡಿ ತಗೊಂಡೋಗ್ಬೇಕು ಜೊತೆಲಿ.
ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರ ಅವಧಿಯ ವಿಚಾರಣೆಯಾಗಿ ನಾವು ಈ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಕಳೆದ ಎರಡು ವರ್ಷಗಳ ಹಿಂದೆ ಇದೇ ಪ್ರವಾಸಿ ಮಂದಿರದಲ್ಲಿ ಎಲ್ಲ ನಮ್ಮ ಜೆಡಿಎಸ್ ವರಿಷ್ಠರು, ಕಾರ್ಯಕರ್ತರು ಸೇರಿ ಒಂದು ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಒಂದು ನಿರ್ಣಯ ಆಗಿತ್ತು. ಐದು ಜನ ಅಧ್ಯಕ್ಷರ ಆಕಾಂಕ್ಷಿಗಳಿದ್ರು, ಐದು ಜನ ಉಪಾಧ್ಯಕ್ಷರ ಆಕಾಂಕ್ಷಿಗಳಿದ್ರು. ಈ ಒಂದು ವಿಚಾರಕ್ಕೆ ಎಲ್ಲಾ ವರಿಷ್ಠರು ಬದ್ಧರಾಗಿ ಐದು ಜನಕ್ಕೂ ಕೂಡ ಅಧಿಕಾರ ಕೊಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟು, ತಲಾ ಒಂದು ವರ್ಷದ ಅವಧಿಗೆ ನಿಮ್ಮ ಅಧ್ಯಕ್ಷರನ್ನ ಮಾಡ್ತೀವಿ ಅಂತ ಒಂದು ಭರವಸೆಯನ್ನ ನೀಡಿ, ಮೊದಲನೇ ಅವಧಿಗೆ ಅಧ್ಯಕ್ಷರ ಮಾಡುವ ವಿಚಾರವಾಗಿ ನಮ್ಮ ರಾಜ್ಯ ಹಾಗೂ ರಾಷ್ಟ್ರ ನಾಯಕರಾದಂಥ ಕುಮಾರಣ್ಣವರ ಹತ್ರ ವಿಚಾರವನ್ನ ತಿಳಿದು ನಾವು ಘೋಷಣೆ ಮಾಡ್ತೀವಿ ಅಂತೇಳಿ ಬಂದು ಘೋಷಣೆನೂ ಮಾಡಿದ್ರು. ನಮ್ಮ ತಾಲೂಕಿನ ಈಗ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ನಾಗರಾಜಣ್ಣವ್ರನ್ನ ಘೋಷಣೆ ಮಾಡಿ ಅವರು ಅಧ್ಯಕ್ಷರು ಆದ್ರು. ಅಧ್ಯಕ್ಷರಾಗಿ ತದನಂತರ ಒಂದು ವರ್ಷ ಕಳೆದ ನಂತರ ಈಗ ಕೆಲವೊಂದು ಬೆಳವಣಿಗೆ ನಡೀತು, ಆ ನಡೀತಾನೂ ಇದೆ. ನಮ್ಮ ವರಿಷ್ಠರು ಬಂದಂತ ಎಲ್ಲಾ ಸಭೆ ಸಮಾರಂಭದಲ್ಲೂ ಕೂಡ ಇದೇ ವಿಚಾರ ಚರ್ಚೆ ಆಗ್ತಾ ಇದೆ. ಎಲ್ಲ ನಮ್ಮ ನಿರ್ದೇಶಕರು ಕೂಡ ಒಂದೇ ವಾಗ್ದಾನದಲ್ಲಿ ಅವರಿಗೆ ವಿಷಯ ಮುಟ್ಟಿಸಿದ್ರು ಕೂಡ ಆಯ್ತು ಮಾಡೋಣ ಆಯ್ತು ಮಾಡೋಣ ಅಂತ ನಮ್ಮ ವರಿಷ್ಠರು ಭರವಸೆಯನ್ನ ಕೊಟ್ಟು ಕೊಟ್ಟು ಹೋಗ್ತಾ ಇದ್ದಾರೆ. ಹೋಗ್ತಾ ಇರುವಂತ ವಿಚಾರದಲ್ಲಿ ನಾವು ಅಂತಿಮವಾಗಿ ನಮ್ಮ ನಾಯಕರನ್ನ ಭೇಟಿ ಮಾಡಿ ವಿಚಾರ ತಿಳಿಲಾಗಿ ಅವರು ಈಗ ಅಧ್ಯಕ್ಷರಿಗೆ ಕೊನೆಯದಾಗಿ ಸೂಚನೆ ಕೊಟ್ಟರು, ಒಂದನೇ ತಾರೀಕು ನೀವು ರಾಜೀನಾಮೆ ನೀಡಿ ಮುಂದಿನ ಒಂದು ಬೆಳವಣಿಗೆಯನ್ನ ನೀವೇ ಸರಿಪಡಿಸಬೇಕು, ನೀವು ಮಾಡ್ಕೊ ಬನ್ನಿ ಇದನ್ನ ಅಂತ ಕೊನೆಯದಾಗಿ ಅವರು ಸೂಚನೆ ಕೊಟ್ಟರು. ಆ ಸೂಚನೆ ಕೊಟ್ಟು ತದನಂತರ ಕೂಡ ಈ ಬೆಳವಣಿಗೆ ನಡೀಲಿಲ್ಲ. ಹಾಗಾಗಿ ಈ ದಿನದ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದೀವಿ.
ಈ ಸುದ್ದಿಗೋಷ್ಠಿಗೆ ನಮ್ಮೆಲ್ಲ J D S P L D bank ನಿರ್ದೇಶಕರು, ಈಗ ಸೇರಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಬೆಂಬಲ ಇದೆ. ಹಾಗೆ ನಮ್ಮ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಅಂತ ಹೇಳೋದು ನಾವು ಎಲ್ಲ ನಮ್ಮ ನಾಯಕರುಗಳು, ನಾವೇ ಕಾರ್ಯಕರ್ತರು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರಲ್ಲಿ ನಾವು ಮನವಿ ಮಾಡ್ಕೊಂಡಿದೀವಿ. ಯಾಕೆ ಈ ಅಧಿಕಾರ ಹಂಚಿಕೆಯಲ್ಲಿ, ನಮ್ಮ ಜೆ ಡಿ ಎಸ್ ಪಕ್ಷದ ಅಧಿಕಾರದ ಹಂಚಿಕೆಯಲ್ಲಿ ಈ ತರ ತಾರತಮ್ಯ ಆಗ್ತಾ ಇದೆ, ಈ ತಾರತಮ್ಯನ ಯಾಕೆ ನಿವಾರಣೆ ಮಾಡ್ತಾ ಇಲ್ಲ ನೀವು, ಯಾಕೆ ಸರಿಪಡಿಸ್ತಾ ಇಲ್ಲ ಅಂತ ನಾವು ಎಲ್ಲ ನಮ್ಮ ನಾಯಕರಲ್ಲಿ ನಾವು ಕೇಳ್ಕೊಂಡಾಗ ಈ ಒಂದು ತಾರತಮ್ಯನ ನಾವು ಕೂಡ ಒಪ್ಪಲ್ಲ ಅಂತ ಅನ್ನೋ ಒಂದು ಅವರ ಭಾವನೆಯಲ್ಲಿ ಬಂತು. ಈಗ ಏನಾಗಿದೆ ಅಂದ್ರೆ ಮೇಲ್ಮಟ್ಟದಲ್ಲಿ ಈ ಒಂದು ಅಧಿಕಾರ ತಾರತಮ್ಯ ಇರ್ಬೇಕಾದ್ರೆ ತಳಮಟ್ಟದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಅಧಿಕಾರ ಹಂಚಿಕೆನೂ ಸಿಗ್ತಾ ಇಲ್ಲ, ತಳಮಟ್ಟದ ಕಾರ್ಯಕರ್ತನ ವಿಚಾರಣೆ ಮಾಡಿಕೊಳ್ಳುವಂತ ಕಾರ್ಯ ನಾಯಕರಿಲ್ಲ. ಈ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಾಲೂಕಿನ ಜಾತ್ಯತೀತ ಜನತಾದಳದ ಒಂದು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಒಂದು ಅಧೋಗತಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ. ಹಾಗಾಗಿ ಈಗಲೂ ಕಾಲ ಮಿಂಚಿಲ್ಲ. ನಮ್ಮ ವರಿಷ್ಠರು ಏನಾದರೂ ತಕ್ಷಣ ಇದಕ್ಕೆ ಕಾರ್ಯಪ್ರವೃತ್ತರಾದ್ರೆ ಒಳ್ಳೇದು ಅಂತ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನಾದ್ರೂ ಈ ಒಂದು ಇದಕ್ಕೆ ಅವರು ಸ್ಪಂದಿಸ್ತಿಲ್ಲ ಅಂತ ಅಂದ್ರೆ ನಮ್ಮ ಮುಂದಿನ ನಡೆ ಏನು ಅಂತ ನಮಗೆ ಗೊತ್ತಿಲ್ಲ, ನಿಗೂಢವಾಗಿರುತ್ತೆ. ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೇಳ್ಕೊಳ್ಳಿ, ನಮ್ಮ ನಿಗೂಢವಾದ ನಡೆ ಏನಿರುತ್ತೆ ಅಂತ ನಮಗೆ ಗೊತ್ತಿಲ್ಲ, ಏನಾದ್ರೂ ಆಗ್ಬಹುದು. ಈ ಒಂದು ಮಾತನ್ನು ಹೇಳಿ ನಮ್ಮ ಎಲ್ಲ ಬಂದಿರತಕ್ಕಂಥ ಎಲ್ಲಾ ನಾಯಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಕ್ಕೆ ನಮ್ಮ ಪಕ್ಷದ ಎಲ್ಲಾ ನಾಯಕರು ಇದಕ್ಕೆ ಸ್ಪಂದಿಸಬೇಕು ಅಂತ ಕೇಳ್ಕೊಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.